Hi friends, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರೆ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ವಿಜಯದಶಮಿ ಕೊನೆಯ ದಿನ. ಇವತ್ತು ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಲಾಸ್ಟಲ್ಲಿ ತಿಳಿಸ್ತಿದ್ದೀನಿ, ಫಸ್ಟಲ್ಲೇ ತಿಳಿಸ್ಬೇಕು. ಯಾಕಂದ್ರೆ ಕರೆಂಟು ಸರಿಯಾಗಿ ಇಲ್ಲದೆ ಇರೋದಕ್ಕೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ಸರಿಯಾಗಿ. ಬಂದ ದಿವಸ 2 ದಿವಸ ಸ್ವಲ್ಪ ಕರೆಂಟ್ ಇತ್ತು, ವಿಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಮತ್ತೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಕರೆಂಟ್ ಇಲ್ಲದೆ ಇರೋದಕ್ಕೆ ಫೋನ್ ಸ್ವಿಚ್ ಆಫೇ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಓಕೆ, ಬನ್ನಿ, ಇವತ್ತಿನ ದಿನ ಹೆಂಗಿರ್ತೈತಿ, ಇವತ್ತಿನ ವ್ಲಾಗ್ ಯಾವ ಥರ ಇರ್ತೈತಿ ಅಂತ ನೋಡೋಣಂತ. ಇವತ್ತು ನಾವು ದೀಪ ಹಾಕಿ ಇವತ್ತಿಗೆ 5 ದಿವಸ ಆಯಿತು. ಇವತ್ತು ದೀಪನ ತೆಗಿತೀವಿ, ಇಳಿಸ್ತೀವಿ. ಇವತ್ತೇನೆಲ್ಲ ಕೆಲಸಗಳಿರ್ತಾವೆ, ಯಾವ ರೀತಿ ಮಾಡ್ಕೋತೀವಿ ಅಂತ ತೋರಿಸ್ತೀವಿ. ಹಾಗೆ ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಹಾಕಿದ್ರು, ಗೊತ್ತಿರೋರೆ, ಚಟ್ನಿ ಕುಟ್ಟಿರಿ ಹೋಳ್ಗೆ ಎಲ್ಲಿ ಅಂತ ಹೇಳ್ಬಿಟ್ಟು. ಏನಪ್ಪ ಅಂತಂದ್ರೆ ಹೋಳ್ಗೆ ಮಾಡಿ ಆದ್ರೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಕರೆಂಟೇ ಇಲ್ಲ. ಕರೆಂಟ್ ಇಲ್ಲದೆ ಇರೋದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವತ್ತು. ಈಗಂತೂ ಕಂಡಪಟ್ಟಿ ಹೊಗೆ ಬರತೈತಿ, ಮಾತಾಡೋಕ್ಕಾಗೋಲ್ದು ಕಣ್ಣು ಬಿಟ್ಕೊಂಡು. ಹಿಂಗೆ ರೀ ನಾವು ಊರಾಗ ಅಲ್ಲಿ ನೀರಿಗೆ ಹಚ್ಚಿವಿ, ನೀರು ಕಾಯ್ಸಕ್ಕೆ ಒಲಿ ಮೇಲೆ ನೀರು ಕಾಸ್ತೀವಲ್ಲ, ಅದು ಹೊಗೆ ಬರ್ತಿರ್ತದೆ. ಯಾಕೆ ಮಳೆ ಬಂದು ಎಲ್ಲ ಕಟ್ಟಿಗೆನೂ ಹಸಿಗ್ಯಾವ, ನೆಲನೂ ಹಸಿಗ್ಯಾವ. ಹಾಗಾಗಿ ಬರ್ರಿ, ಈ ಸದ್ಯ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ. ಕೆಲ್ಸ ಕಡೆ ಯಾವ್ಯಾವ ರೀತಿ ಆತಾವ, ಏನೇನು ಆತಾವ ಅಂತ ನೋಡೋಣಂತ ಇಡೀ ದಿವಸ. ನೋಡ್ರಿ, ಬೋಗಣಾಗ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ ಗ್ಯಾಸಿನ ಮೇಲೆ. ಇಲ್ಲಿ ಕುಕ್ಕರ್ ಗಿಕ್ಕರ್ ಏನೂ ಇಲ್ಲ, ಹಾಗಾಗಿ ಚಟ್ನಿ ಮಾಡ್ಲಿಕ್ಕಂತೇಳಿ ಕಡ್ಲೆಬೇಳೆ ಸ್ವಲ್ಪ ನೆನೆಸಿಟ್ಟಿನಿ. ಆಮೇಲೆ ಸಿದ್ಧಾರ್ಥ ಭಾಗ್ಯ ಇಬ್ಬರು ದರ್ಗಾಕ್ಕೆ ಹೋಗ್ಯಾರ. ದರ್ಗಾಕ್ಕಂದ್ರೆ ಇಲ್ಲಿ ಅಲೈ ದೇವರು ತುಂಬ ಸ್ಟ್ರಾಂಗ್ ಪವರ್ಫುಲ್ ದೇವರು. ಗುರುವಾರ ಗುರುವಾರ ಪ್ರತಿಯೊಬ್ಬರು ಹೋಗ್ತಾರೆ, ಭಕ್ತಿಯಿಂದ ಬೇಡ್ಕೊಂಡ್ರೆ ಪ್ರತಿಯೊಂದು ಈಡೇರಿಸ್ತಾನೆ ಭಗವಂತ ಹೇಳ ಪಕ್ಕ ಅದು ಅಂತೂ ಅಲೈ ದೇವರು. ಹಾಗಾಗಿ ನಮ್ಮ ಅಕ್ಕನ ಮಗಳೂ ಬಂದಾಳಲ್ರಿ, ಕಾವೇರಿ, ಅವರೆಲ್ಲರೂ ಸೇರಿ ದರ್ಗಾಕ್ಕೆ ಹೋಗ್ಯಾರು. ನಮ್ಮದು ಇದು ಕೆಲಸ ನಡಕತೈತಿ. ಈ ರೀತಿ ಎಲ್ಲ ಇಟ್ಕೊಂಡು ಕೆಲಸನ ಮಾಡತ್ತೀವಿ. ಬರ್ರಿ, ನಮ್ಮ ಅಡುಗೆ ಮನೆ ಇಲ್ಲಿ ನೀರು ಕಾಸು ಒಲಿ ಹೆಂಗೈತೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಹಚ್ಚಿಬಿಟ್ಟಿವಿ, ಕಟ್ಟಿಗೆ ಹಸಿ ಇರೋದ್ರಿಂದ ಒಲಿ ಹತ್ತಲಾಗೈತಿ. ಹೊಗೆ ಅಂದ್ರೆ ಹೊಗೆ. ನಮ್ದೆಲ್ಲ ಆಗೈತಿ. ಇವರು ಒಬ್ರು ಐದೊಬ್ರು ಜಳಕ ಮಾಡಿದ್ರೆ ಮುಗೀತು. ನೋಡ್ರಿ, ಮನೆ ಎಲ್ಲ ಸೋರ್ ಹೆಂಗೆ ಆಗ್ಬಿಟ್ಟೈತಿ ಅದು. ಇದಕ್ಕೆ ಸುಣ್ಣ ಹಚ್ಬೇಕಂದ್ರೆ ಹಚ್ಚೋದು ಆಗಲಿಲ್ಲ ನಮಗೆ. ಇದಕ್ಕೆ ಹಿಂಗೆ ಸೋರಾಕತ್ತದ, ಸುಣ್ಣ ಹಚ್ಚಿದ್ರೆ ಸೋರ್ಕೊಂಡು ಸೋರ್ಕೊಂಡು ಹೋಗ್ತದ. ಹಾಗಾಗಿ ಸುಣ್ಣ ಹಚ್ಚಲಿಲ್ಲ. ನೋಡ್ರಿ ಹೆಂಗೆ ಸೋರಾಕತ್ತದ, ಇನ್ನೂ ಸೋರಾಕತ್ತದ. ಮಳೆ ನಿಂತದಂದ್ರೆ ಇನ್ನೂ ಸೋರ್ತದ. ಈ ಥರ ನಮ್ಮ ಹಳ್ಳಿ ಮನೆ. ದೇವ್ರ ಇನ್ನು ಸ್ಟಾರ್ಟ್ ಗುರುವಾರ ಇವತ್ತು ಮಲ್ಲಯ್ಯ ಅದು ಇದು ದೇವ್ರುಗಳು. ನೋಡ್ರಿ, ಹೋಗಿ ಬಂದ್ರಿ ಇವ್ರು ದೇವ್ರಿಗೆ. ಹೋಗಿ ಬಂದ್ರ ಎರಡು ಕೈ ನೀರು ಕುಡ್ದೆ. ಅಲ್ಲೇ ದೇವ್ರಿಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಬರ್ಬೇಕಾಗಿತ್ತು.
ಎಲ್ಲ ನಿದ್ದೆ ಮಾಡಕತ್ತ.
ಆಯ್ ಅನ್ಬಾರ್ದು ಹಂಗೆ ದೇವ್ರಿಗೆ. ಭಾಳ ಅತಿ ಐತಿ ನಿಮ್ಮ ದೇವ್ರ ಬಗ್ಗೆ ಮಾತಾಡೋದು. ಸ್ವಲ್ಪನೂ ಭಯ ಭಕ್ತಿ ಇಲ್ರಿ ಈಗಿನ ಮಕ್ಕಳಿಗೆ. ದೇವ್ರ ಮಕ್ಕಳಿಗೆ ಏನು ಮನ್ಸರಿಗೆ ಆಡ್ಕೋತಾರಂದ್ರೆ ದೇವ್ರಿಗೆ ಆಡ್ಕೊಳ್ಳೋದು ಕಲ್ತಾರ. ಕೊಡ್ಲೇನು ರಪ್ಪನೆ ಕಪಾಳಕ್ಕೆ ದೇವ್ರ ಮುಖಣ ಅಂತ ಹೇಳ್ತಾವ ಅವನು. ಸಿದ್ಧಾರ್ಥ, ಈ ಕಡೆ ಬಾ, ಹೆಂಗ್ ಕಾಣ
ಮಕ್ಕೊಂಡಿಲ್ಲ.
ನೋಡ್ರಿ, ಅವನು ಹೋಗಿ ಬಂದ. ಇಲ್ಲಿಗೆ ಬಂದ್ಗಣ ಹಿಂಗಾತನ, ಮತ್ತು ಹಾಸ್ಟೆಲ್ಗೆ ಹೋದ್ರೆ ಒಂದು ಕರೆಂಟ್ ಹೊಡೋಕ್ಕಾಗಿ ಥರ ಆತನ.
ನಾ ಎಲ್ಲಿದ್ರು ಹಂಗೆ ಅಪ್ಪ.
ಆಹಾ, ಓಕೆ, ಕೆಲ್ಸಗಳು ಮಾಡೋಣ. ಮೈದಾ ಇಟ್ಟ ನೋಡೋದು.
ಅದಕ್ಕೆ ಹೋಳಿಗೆ ಇಟ್ಟತ್ತಲ್ರಿ ಹೇಳತ್ತಾರ.
ಮೈದಾ ಹಿಟ್ಟು ನಿಂಗೆ ಬರಪ್ಪ, ನಿಂಗೆ ಮೈದಾ ಹಿಟ್ಟು ಹೋಳಿಗೆ ಹಿಟ್ಟು, ಯಾವ ಹೋಳಿಗೆ ಹಿಟ್ಟು ಯಾವ ಮೈದಾ ಹಿಟ್ಟು. ನಾಳೆ ಚಪಾತಿ ಗೋಧಿ ಹಿಟ್ಟು ಕಡಕ್ ಕಮ್ಗಾಗಲ್ಲ ಚಪಾತಿ.
ಏನು ಮಾಡತ್ತೀರಿ ಇದು?
ಸಾರಿಗೆ ಕೊಬ್ಬರಿ ಕುಟ್ಟಿ ಹಾಕತ್ನಿ, ಒಣ ಕೊಬ್ಬರಿ.
ಕೊಬ್ಬರಿ ಮತ್ತ
ಹಿಂಗೆ.
ಹ್ಞೂ, ಒಣ ಕೊಬ್ಬರಿ ಸುಟ್ಟು ಹಾಕ್ಬೇಕು, ಚಂದ ಆತ ಸಾರು.
ಅದ್ರ ಸಂಗಟ್ ಲವಂಗ.
ಲವಂಗ, ಮೆಣಸ, ಏಲಕ್ಕಿ, ಈರುಳ್ಳಿ ಎಲ್ಲ ಹಾಕಿ ಕೊಬ್ಬರಿ ಈರುಳ್ಳಿ ಸುಡಬೇಕು, ಮೆಣಸ ಲವಂಗ ಹುರಿಬೇಕು, ಹುರಿದು ಏಲಕ್ಕಿ ಹಾಕಿ ಕುಟ್ಟಿ ಒಗ್ಗರಣೆ ಹಾಕಬೇಕು.
ಮಮ್ಮಿ, ಮೆಣಸು ದೊಡ್ಡಂಗಿಲ್ಲ. ಮಸಾಲ.
ಕಟ್ಟಿನ ಸಾರು, ಹೋಳಿಗೆ ಸಾರು ಮಾಡಕ್ಕೆ.
ಮೊನ್ನೆ ಮಾಡಿದ್ರಲ್ಲ.
ಹೋಳ್ಗಿನ ಸಾರು ಮಸಾಲ. ಮಮ್ಮಿ,
ಸರಿ, ನೈವೇದ್ಯ ಆದ್ಮೇಲೆ
ಬಜ್ಜಿ ಮಾಡ್ಲಿ. ನೀಟಾಗಿ ಹಿಡಿಯೋಣ.
ನೋಡು.
ಹಣ್ಣು ಕುದ್ದದ.
ಹಣ್ಣು ಕೂತು ಚಂದ ಆಯ್ತು. ಮೊನ್ನೆ ಒಂದು ಜರ ಗಟ್ಟಿನೂ ಆಗಿತ್ತು, ಅದಕ್ಕೆ ಕುದುರಾಗ್ಯದ. ಇವತ್ತೆಲ್ಲ ಬರೋಬ್ಬರಿ ಆತು. ಪೂರ್ಣ ರುಬ್ಬೋದು. ಕಲ್ಲಾಯಿತು, ಮಿಕ್ಸಿ ಆಯಿತು, ಮತ್ತಿನ್ನೇನಾಯಿತು, ಅದೇನು ಗ್ರೈಂಡರ್ ಆಯಿತು, ಈಗಿದು ಏನೇನು ಬರ್ತಾವೆ ಎಲ್ಲ ಮಾಡೋದೇ ಮಾಡೋದು.
ಇದು ಹಳೆ ಕಾಲದ ಮಮ್ಮಿ ಸ್ಟೈಲ್.
ನೆನಾಕ್ಲ.
ಇಲ್ಲ.
ಇದು ಅಲ್ಲ.
ಬೇಡ ಬೇಡ.
ಮತ್ತೆ ಹೊಟ್ಟೆ ಹಸ್ತದ ಮಾಡ್ರಿ.
ಹೋಳ್ಗೆ ನೈವೇದ್ಯ ಮಾಡ್ಬಿಡ್ತೀನಿ ಇರು, ಒತ್ತಟ್ಟಿ ಮುಗಿದು ಬಿಡ್ತಾವೆ. ನೈವೇದ್ಯ ಮಾಡ್ದೆ ಒಟ್ಟು ಕೆಲಸ ಬಡ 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 ಆತ. ಹಾಂ,
ಫ್ರೆಂಚ್.
ಚಂದ ಮಾಡ್ತಾರೆ, ಚಂದ ಬರ್ತದೆ ಧ್ವನಿ. ಹಿಂದ್ಗಡೆ ಚಂದ ಬಂದಿಲ್ಲ ಮಮ್ಮಿ ಅನ್ಕೋತ ನಿಂದಿರ್ತಾರ ಅಂತ ಹೇಳಿ.
ನನ್ಕ 3 ವರ್ಷ ನನ್ಕ ಮನಾರ್ ದೊಡ್ಡಕ್ಕಿದ್ದಿ, ನಾನು ಸಣ್ಣಕ್ಕಿ ಕೇಳ್ತಾರ ಮೂರ್ ಮುದ್ದೆ ಮಾಡ್ಬೇಕ ಮಾಡ್ಬಾರ್ದತ್ತ.
ಅಂದ್ರೆ ಜಗ್ಲಿ ಮೇಲೆ ಎರಡು.
ನನ್ ತಗೋಬೇಡ ನಾನು ಬಟ್ಟೆ ನಾಲ್ಕು ಮಾಡು.
ಇಲ್ಲ, ಎಂಟು ಮಾಡ್ರಿ.
ನಾಲ್ಕ ಎರಡು ಮಾಡು.
ಅದು ಹಿಂದ್ಗಡೆ ಮುತ್ಯಾಗ ಮಾಡಿದ್ಮೇಲೆ ನಾಲ್ಕು ಆತಾವ. ಈಗ ದೇವ್ರಿಗೆ ಅಂದ್ರೆ ಮೂರು ಆತಾವ.
ಹೇಳ್ತ ನೋಡ ಈಗ.
ನಾಲ್ಕು ಎಲ್ಲಿ ಮಾಡ್ಲಿ?
ತೆಗಿ.
ದೇವ್ರಿಗೆ ಅಡ್ಡೆ ಮಾಡ್ರಿ.
ಲಕ್ಷ್ಮೀ ಕಂಬಕ್ಕೆ ಎರಡು ಮಾಡಮ್ಮ. ಜಗಲಿ ಮೇಲೆ ಒಂದು, ಲಕ್ಷ್ಮಿ ಬಂದಿಡೇನು.
ಇದು ಹೋಳಿಗೆ ರೀ, ಯಾರಿಗೆ ಗೊತ್ತಿಲ್ಲ ನೋಡ್ರಿ.
ಯಾರ್ಯಾರು ಗೊತ್ತಿಲ್ಲ, ಎಲ್ಲ ನೋಡ್ರಿ.
ಹೋಳಿಗೆ ಹಿಂಗಿರ್ತವ್ರಿ.
ಹೋಳಗಿ ಮೊನ್ನೆ ಹೋಳ್ಗೆ ಕೇಳಿದ್ರಲ್ಲ, ಇವತ್ತು ಹೋಳ್ಗೆ ಮಾಡೋದು ನೋಡ್ರಿ. ನಮ್ಮ ಮನ್ಯಾಗ ಮೊನ್ನೆ ಚಾರ್ಜ್ ಇದ್ದಿದ್ದಿಲ್ಲ ಊಡೆ ಮಾಡಕ್ಕೆ,
ವಿಡಿಯೋ ಮಾಡ್ಯಾಕ
ಫೋನ್ ಸ್ವಿಚ್ ಆಫ್ ಆಗಿತ್ತು, ಸ್ವಿಚ್ ಆಫ್.
ಕರೆಂಟ್ ಇಲ್ಲ, ಚಂಡಿಲ್ಲ, ಊರ ಗಾಳಿ ಹೊಡ್ಲಿ.
ಸ್ವಿಚ್ ಆಫ್ ಆಗಿತ್ತು ಫೋನ್ ಸ್ವಿಚ್.
ಹೂರ್ಣ ನಂಗೆ ತೊಗೋಬೇಕ್ರಿ, ಉಂಡೆ ಮಾಡ್ಕೊಂಡು.
ಏ, ಅದು ಎಣ್ಣೆ ಇವಾಗ ನನಗೆ ಕೇಳ್ಕ ಮಾಡೋದು ಜೀವ ಬ್ಯಾಸರ ಆತು. ಎಲ್ಲದ ಎಣ್ಣೆ?
ಅದಕ್ಕೆ ಏನಂತಾರ? ಎಣ್ಣೆ ಅಂತಾರ, ತುಪ್ಪ ಅಂತಾರೆ, ಏನು ಡಾಲ್ಡಾ ಅಂತಾರ, ಏನು ಬೀರ್ ಅಂತಾರ?
ಎದಕ್ಕೆ ಏನಂತಾರೆ? ಅದಕ್ಕೆ ಎಣ್ಣೆನೇ ಅಂತಾರ. ಬಿಯರ್ ಬಿಯರ್ ಅಂತಾರ.
ಬಿಯರ್, ಬೀರಲ್ಲನು?
ಬೀರ್ ಅಲ್ಲ, ಬಿಯರ್.
ಬಿಯರ್, ಬೀದರ್.
ಸ್ವಚ್ಛ ಅಲ್ಲ, ಸ್ವಚ್ಛ.
ಸ್ವಚ್ಛ ಸ್ವಚ್ಛ.
ಕರೆಕ್ಟ್ ವರ್ಡ್ ಯೂಸ್ ಮಾಡಿ ವಿಡಿಯೋದ. ನೀನು ಸ್ವಚ್ಛ ಸ್ವಚ್ಛ ಅಂದಿಂದ ನನಗೆ ಅಲ್ಲಿಗೆ ಬರ್ತನ.
ಸ್ವಚ್ಛ ಸ್ವಚ್ಛ.
ಸ್ವಚ್ಛ ಅನ್ಬೇಕು ಕರೆಕ್ಟ್.
ಸ್ವಚ್ಛ. ನಾ ಏನಂತೀನಿ?
ಸ್ವಚ್ಛ.
ಸ್ವಚ್ಛ. ಸ್ವಚ್ಛ. ಸ್ವಚ್ ಏನು ಮತ್ತೇನು? ಮಗಳು ಏನು?
ಹಾಕಿದ್ರಪ್ಪ ಎಣ್ಣೆ.
ಅಯ್ಯವ್ವ ತಾಯಿ ದಾಳಿ ಬಿಡ್ಲದ ಅವಲಕ್ಕಿ ಎಣ್ಣೆ ಇಡಲ್ಲ ಬಿಡಲ್ಲ. ನೀ ಹಣ್ಣು ಮಠ ಹಾಕ್ಬಿಡೋದು ಸುಡುಗಾಡೆ ಎಣ್ಣೆ ಅದು ಬೆಂಕಿ ಹಚ್ಚನಿ. ಅದು ಕರಗಿದ ಮೇಲೆ ಭಾಳ ಆಗ್ತದ.
ಇಲ್ಲ, ಜೀರಿಗೆ ಸಾಸ್ವಿ ಮುಟ್ಲೆ ನಿನಗ?
ಒಟ್ಟ ಮುಟ್ಟೆ ಇಲ್ಲ ನಮಗ.
ಕಲಿಬೇವಿಲ್ಲ.
ಕರಿಬೇಳೆ.
ಅವಲಕ್ಕಿ ಕಡ್ಲಿಬೇಳೆ ಹಾಕ್ತಾರೆ.
ಕಲಿಬೇವು ಕಲಿಬೇವು.
ಕರಿಬೇವು.
ಕಲಿಬೇವು ಇಲ್ಲ.
ನಾನು ಕರಿಬೇಳೆ ಅನ್ನಂಗೆ ಕೇಳಿಸ್ತು.
ಕಲಿಬೇವ ಇಲ್ಲ ತಂಗಿ.
ಜೇನಿನ ಗೂಡು ನಾವೆಲ್ಲ,
ಹಿಂಗೆ ಮಾಡ್ಬೇಕು ಹೋಳ್ಗೆ. ಆಗ ಕೈ ಹಿಂಗೆ ಮಾಡ್ಬೇಕು ಹೋಳ್ಗೆ.
ಬೇರೆ ಆದರೆ ಜೇನಿಲ್ಲ. ಹಾ, ಏನು ಮಿಜಿ ಕೊಡ್ತಾರೆ ಅವರು.
ಇಬ್ರಿಗೆ ಹಾಸ್ಬೇಕು ಓಡಿಸ್ಬೇಕು ನೀವು ಇಬ್ರನ್ನ. ಅದಕ್ಕೆ ಬೈತಾಳೆ ಸಾಯ್ತ್ರಕ್ ನಿಮಗೆ. ಹಪ್ಪಳ ಸಂಡಿಗೆ ಅನ್ನ ಸಾರು ಕೊಡ್ತೀನಿ. ಪತ್ರದ ಮೇಲೆ ಹೊಟ್ಟೆ ಕಾಲಿಡ್ಬಿಡು ಭಾಗ್ಯ. ಅಲ್ಲೇ ದಂಡಿಗೆ ಹಾಕು.
ಇವು ಎದ್ರ ಚೂಸ್ತಾರೆ?
ಅವ್ನು ಇದು ತರಲಿ ಒಂದು ಬಟ್ಟಲಾಗ ಅಕ್ಕಿ ಹಾಕೊಂಬ.
ಅಕ್ಕಿ ತೊಂಬೋದು.
ಇಲ್ಲೆಲ್ಲ ಚೂತಾಡು ಚೂತಾಡು ತೋರ್ ನಮ್ಮ ಮುತ್ತಾಗ ಚೂತಾಡ್ ತಂದಿಲ್ಲ.
ತಡಿ, ಅದ್ರ ಮೇಲೆ ಇಡಬಾರ್ದು.
ಚೂತಾಡು.
ಅವಕಾಶ.
ಇಲ್ಲ, ಊರೇ ಬರ್ಬೇಕು ಅದ್ರಾಗ. ಒಳಗ ಹೊರಗೆ ಓಡೋಗ್ಬಿಟ್ಟ ಅಲ್ಲಿ.
ತಾಯಿ ಬೆಳಗ್ ಬಾ.
ನೀವು ಮಾಡ್ತೀರಿ ಮತ್ತೆ ನಾ ಬೆಳೆದ.
ನಿಂದ ಆಯ್ತೇನಪ್ಪ?
ಆಯ್ತಾರ.
ಸಾಕು ಸರಿ, ಎಲ್ಲ ಕಳಿಸ್ಕೊಂತ.
ಆಧಾರ್ ಇಲ್ಲ.
ಬುಚ್ಚಿನ ಶಾಣೆ ಶಾಣೆ.
ಹಳೋರು ಬಂದಿರಲ್ಲ, ಲಾವಣಕ್ಕೆ ಹೊಂಟಿರಲ್ಲ.
ಬೆಂಕಿ ಅನ್ನೋ ಸ್ವಲ್ಪ.
ಪ್ಲೇಟ್ನಾಗ ಹಾಕಿಡ್ಬೇಕು, ಅದು ಅಳಗ್ತದಂದ್ರೆ. ನಮಗಿನ ಎಡತೈತೆ ಅಜ್ಜಿ.
ಅಲ್ಲಿ ಬೂದಿಗೆ ಅದು ಮೊದಲೇ ಗ್ಯಾಸಿನ ಬೆಲೆ.
ಹೌದು. ಆಯ್ತಾನೆ, ಎಲ್ಲರೂ ಮಾಡಿ ಹಾಕಿದ್ದು ಹೋಳಿಗೆ.
ಎಲ್ಲ ಮಾಡ್ಬೇಕು.
ಹ್ಞೂ.
ಯೂಟ್ಯೂಬರ್ ಯೂಟ್ಯೂಬ್ನಾಗ ಬರ್ತೀನಿ, ಸಿಸ್ಟಮೆಟಿಕ್ ಆಗಿ ನಮಸ್ಕಾರ.
ಎಲ್ಲದ ಲಾಭನ?
ನಾವು ಅಲ್ಲಿ ಹಳೆ ಕಣ್ ಕಾಣಲ್ಲ.
ಬಾ, ಚಂದಾಗಿ ನಿಂದ್ರ ನಿಂದ್ರ ತಗೋತಲ್ಲ ಎದುರುಗಡೆ.
ನೋಡಿ, ಏನೋ ಮಾಡ್ಬೇಕು, ನಮ್ಮ ಮಗಳು ಮಾಡಿ ಕೊಡ್ತಾ.
ಮಾಡ್ತೀನಿ, ಕಾಟ ಬರ್ರಿ. ಮತ್ತೆ ಹಿಂದಕ್ಕೆ ಲಾಗಾಟ್ ಹೊಡೆದೀನಿ ಅಂತೀನಿ ನೋಡೋಣ.